ವಕೀಲ ಹರೀಶ್ ಎಂಬುವವರಿಗೆ ಏಕವಚನದಲ್ಲಿ ನಿಂದಿಸಿ ಅಸಭ್ಯವಾಗಿ ವರ್ತಿಸಿರುವ ಆರೋಪ ತರೀಕೆರೆ ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ವಿರುದ್ಧ ಕೇಳಿಬಂದಿದೆ. ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ chikkamagaluru ಜಿಲ್ಲಾ ವಕೀಲರ ಸಂಘದ ವತಿಯಿಂದ ವಿಧಾನ ಪರಿಷತ್ ಸದಸ್ಯ ಹಾಗೂ ಕರ್ನಾಟಕ ಬಾರ್ ಕೌನ್ಸಿಲ್ ಸದಸ್ಯ ಎಸ್ಎಲ್ ಭೋಜೇಗೌಡ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ಮಾತು ಮಾತಾಡ್ತಿದ್ದೆ, ಬಟ್ ನನಗೆಲ್ಲ ದೇಹ ನಡುಗ್ತಾ ಇತ್ತು. ಅವರು ಇನ್ನೂ ನಾಲ್ಕು ಜನ ಬಂದು ಹೊರಗ್ಲವರು ಯಾರೋ ನನ್ನ ಸುತ್ತ ನಿಂತ್ಕೊಂಡ್ರು. ಹಿಂಗೆ ಭಯ ಸ್ಟಾರ್ಟ್ ಆಯ್ತು. ನನ್ನ ಪಾರ್ಟಿ ನಾನು ಇಬ್ಬರೇ ಇದ್ದು. ಆಮೇಲೆ ಸರ್ ನಾನು ನೀರು ಕೊಡಿ ಸರ್, ನೀರು ಕೊಡಿ ಅಂತ ನಾನು ಕೇಳಿದೆ. ಕೊಡಬೇಡಿ ಕಣ್ರಿ ನೀರ ಬೋಳಿ ಮಗ್ಗೆ ಅಂತೇಳಿ ಕೂರಿಸ್ಕೊಂಡು ಬಾಗ್ಲಾಕ್ಸಿರು. ಕರೆಯ ಪೊಲೀಸ್ಗೆ, ನೀನು ನನ್ನ ಮೇಲೆ ಮುಖ್ಯಮಂತ್ರಿಗೆ ಬರ್ದಿದ್ಯಾ, ನೀನು ಅಪಾಲಜಿ ಬರ್ಕೊಟ್ಟೋಗ್ಬೇಕು, ಇಲ್ಲ ಹೊರಗೆ ಬಿಡಲ್ಲ ಅಲ್ಲಿ ತನಕ, ಗೇಟ್ ಹಾಕ ಅಂತ ಬಾಗ್ಲಾಕ್ಸ್ಕೊಂಡು ಆಮೇಲೆ ಪೊಲೀಸ್ ಕರೆಸಿರಿಂದ ಬಿಲ್ ಮಾಡಿ ಯಾರೋ ಸ್ಟಾಫ್ ಕರೆಸಿ ಪೊಲೀಸರನ್ನ ಕರೆಸಿರು. ನಾಲ್ಕು ಜನ ಪೊಲೀಸರು ಬಂದು ನಾನು ಸುತ್ತ ನಿಂತ್ಕೊಂಡು ಹೊರಗ್ ಬಾ ಹೊರಗ್ ಬಾ ಅಂತ ನಾಲ್ಕು ಜನ ಖಾಸಗಿ ವ್ಯಕ್ತಿಗಳು ಮತ್ತೆ ಅಲ್ಲ ಪೊಲೀಸರು ಬಂದು ಹೊರಗ್ ಬಾ ಅಂದ್ರು. ನನಗೆ ಭಯ ಸ್ಟಾರ್ಟ್ ಆಯ್ತು. ನೀರು ಕೂಡ ಕೊಟ್ಟಿರ್ಲಿಲ್ಲ. ನಾನು ಅವಾಗ ನಾನು ಹೊರಗೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ ನಾನು ಅಂತೇಳಿ ಅಲ್ಲೇ ಆಟ ಮಾಡ್ಕೊಂಡು ಕುತ್ಕೊಂಡೆ. ಹೊರಗೆ ಹೋದ್ರೆ ಜಗಳ ಆಗ್ಬೋದು ಅಂತೇಳಿ. ಆಮೇಲೆ ಪೊಲೀಸರು ಬಿಡ್ಲಿಲ್ಲ. ನಮ್ಮ ಪಾರ್ಟಿನ ನಾನು ಇಬ್ಬರೇ ಇದ್ದಾಗ ಪಾರ್ಟಿನ ಒಳಗೆ ಕೂರಿಸ್ಕೊಂಡು ನನ್ನ ಒಬ್ಬನ ಪೊಲೀಸ್ ಪೊಲೀಸರ ಜೊತೆ ನಾಲ್ಕು ಜನ ಪೊಲೀಸರ ಜೊತೆ ನನ್ನ ಹೊರಗೆ ಕಳಿಸಿರು.
ಕೆಲಸ ಇಲ್ಲ, ತಲುಪ್ಸಕ್ಕೆ ಹೋಗಿದ್ರು. ಇವ್ರ ಕೆಲಸ ಏನಿತ್ತು ನಾರಾಯಣ ರೆಡ್ಡಿ ಸರ್? ನೀವು ಇದಕ್ಕೂ ಕೇಳಿದ್ರಿ. ಇವ್ರ ಕೆಲಸ ಏನಿತ್ತು? Just receive the copy of the ಅಷ್ಟೇ ಕೆಲಸ ಇತ್ತು. ಬೇರೆ ಏನು ಕೆಲಸ ಇತ್ತು? What business have calling that advocate? ಯಾರ ಕ್ಲೈಂಟೇ ಕೊಡಲಿ, ಯಾರೇ ಕೊಡಲಿ, ಆ ಕ್ಲೈಂಟ್ ಕೊಟ್ಟಾಗ ಅವ್ರಿಗೂ ಕೊಟ್ಟವರು ಅಗ್ರೀವ್ಡ್ ಯಾರು ಹೋಗಿದಾರೋ ಕೊಟ್ಟಿದ್ದಾರೆ. ರಿಸೀವ್ಡ್ ಅಂತ ಎಂಡೋರ್ಸ್ಮೆಂಟ್ ಕೊಡಪ್ಪ ಅಂತ ಅವ್ರು ಯಾರು ಆಫೀಸ್ ಸ್ಟಾಫಿಗೆ ಹೇಳ್ಬೇಕು, ಕಳಿಸ್ಬೇಕು. ಇಷ್ಟೇ ಕೆಲಸ ಎ ಸಿ ಅವ್ರು ಇದ್ದಿದ್ದು ಬಿಟ್ಟರೆ ವೈ have called ಯಾರೋ ವಕೀಲರು ಕರೆಯೋವನ್ನ ಅಂತ ಕರೆಯೋದು, ಆ ಅವ್ಯಾಚ್ಯ ಶಬ್ದಗಳಿಂದ ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ ಎಲ್ಲ ಯೂಸ್ ಮಾಡಿರೋದು, ಮತ್ತು again more than two hours office ಒಳಗೆ ಡಿಟೈನ್ ಮಾಡಿರೋದು, ಪೊಲೀಸ್ನವ್ರನ್ನ ಕರೆದಿರೋದು, ಇದೆಲ್ಲ ಬೇಕಾಗಿತ್ತ? ನಾನು ಇದೆ ಈಗ ಅವ್ರಿಗೆ ಏನಾಗಿದೆ ಅದನ್ನು ಕಂಪ್ಲೇಂಟ್ ಮಾಡಿರ್ತಾರೆ. ಚೀಫ್ ಮಿನಿಸ್ಟ್ರಿ ಕಂಪ್ಲೇಂಟ್ ಮಾಡಿದ ತಪ್ಪೇನಿದೆ? Is it the forum to ask ಅಡ್ವೊಕೇಟ್ನ that was the forum. ಅವ್ರು ಇವ್ರು ಕೇಳಿ ಇವ್ರಿಗೆ ಕಂಪ್ಲೇಂಟ್ ಮಾಡ್ರಿ, ಇನ್ನೊಂದು ಫೋರಮ್ ಅಲ್ಲಿ ಕೇಳ್ಬೇಕಾಯ್ತು. ಯಾರು ಎ ಸಿ ಆದವರು ಇವ್ರು ನಿಮ್ಮ ಚೇಂಬರ್ನಲ್ಲಿ ಅವ್ರನ್ನ ಕೇಳೋಂಥ ಬಿಸ್ನೆಸ್ ಏನಿತ್ತು ನಿಮಗೆ? ಒಂದು ಹೈಕೋರ್ಟ್ ಆದೇಶ ಸರಿ ಉಂಟಾ ಸರಿ ಇಲ್ಲ, ಅದು ಆಮೇಲೆ ನೋಡೋಣ. Only thing is your duty is to just receive the copy and give endorsement. ಇಷ್ಟೇ ಕೆಲಸ ಇದ್ದಿದ್ದು ಬಿಟ್ರೆ ಈ ವಕೀಲರಿಗೆ ನಿಮ್ಗೆ ಆರ್ಗ್ಯುಮೆಂಟ್ ಬರುತ್ತಾ ಇನ್ನೊಂದು ಬರುತ್ತಾ ಅಂತ ಕೇಳೋ ಬಿಸ್ನೆಸ್ ಅವ್ರದ್ದು ಆಗಿರಲಿಲ್ಲ.
ಪೊಲೀಸ್ ಸ್ಟೇಷನ್ಗೆ ಹೋದಾಗ ಏನಂದ್ರು, ಅವರೆಲ್ಲ ಅಲ್ಲಿದ್ದಾರೆ ಅಂದ್ರು. ಅವಾಗ ಹರೀಶನ್ನ ಹೊರಗಡೆ ಕೂರಿಸ್ಕೊಂಡು ಪಾಪ ಅವನು ಫುಲ್ ಡಿಪ್ರೆಸ್ ಆಯ್ತ. ಆಮೇಲೆ ಏನಪ್ಪ ಏನು ಅಂದ್ರೆ, ಬೇಡ ಸುಮ್ಮನೆ ಆಮೇಲೆ ಮಾತಾಡ್ತಾನೆ. ನಾನು ಸೀದಾ ಒಳಗೆ ಹೋದೆ. ನಮಗೆ ಚೇರ್ ಕೊಟ್ಟರು ಏನು ಸಾಹೇಬ್ರು. ಸರ್ ಏನ್ ಸರ್ ಅದು? ಇಲ್ಲ ಹಿಂಗೆ ಹಿಂಗೆ ಬಂದ್ರು. ಆಯ್ತು ಸರ್, ಈಗ ಅವನು ಆಡಿಯೋ ಮಾಡ್ಕೊಂಡಿದ್ದಾರೆ, ಯಾರು ತಪ್ಪಿದೆ ಏನಿದೆ, ನಿಮಗೆ ಮುಖ್ಯಮಂತ್ರಿ ಮೇಲೆ ಐದು ಲಕ್ಷ ತಗೊಂಡಿದ್ದಾರೆ ಅಂತ ಬರೆದಿದ್ದಾರೆ ಅಂತ ಅಂದ್ಮೇಲೆ ನೀವು ಕಂಪ್ಲೇಂಟ್ ಕೊಡಿ. ಇವ್ರ ಬಗ್ಗೆ ಕೇಳೋದೇನು, ಮುಖ್ಯಮಂತ್ರಿಗಳು ಬರ್ತಾರೆ, ರಾಜ್ಯಪಾಲರಿಗೆ ಬರೀತಾರೆ, ಬೇಕಾದ್ ಮಾಡ್ತಾರೆ, ನೀವು ಇವ್ರ ಮೇಲೆ ಯಾಕೆ ಕೂರಿಸ್ಕೊಂಡಿದ್ದೀರಾ ಅಂತ ನಾವು ನಮ್ಮ ತರೀಕೆರೆ ಅಡ್ವೊಕೇಟ್ಸ್ ಒಂದ್ ಸ್ವಲ್ಪ ಇದ್ರು. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಬಂದ್ರು, ನೀವ್ ಯಾಕ್ರಿ ಬಂದಿದ್ರಿ ಸಿ ಪಿ ಐ ಕೇಳಿ, ನೀವ್ ಯಾಕೆ ಬಂದಿದ್ದೀರಾ, ವಿತೌಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೆಸರು ಇಲ್ಲ, ಮತ್ ನೀವ್ ಯಾಕೆ ಬಂದಿರಿ ಎಸ್ ಐ ಇಷ್ಟೆಲ್ಲ ಯಾಕೆ ಬಂದಿದ್ದೀರಿ, ಅವನೇನ್ ಕಳ್ಳನ, ಏನೇನೋ ಏನ್ ಮಾಡಿದಾನೆ, ದರೋಡೆ ಮಾಡಿದಾನ, ಏನ್ ರೇಪ್ ಮಾಡಿದಾನ, ಯಾಕೆ ಇದ್ ಮಾಡ್ಕೊಂಡಿದ್ದೀರಿ ಅಂತ ಒಂದ್ ಸ್ವಲ್ಪ ಸಾರ್ವ ಮಾತಾಡಿ. ಅವ್ರು ಇನ್ಸ್ಪೆಕ್ಟರ್ ಅಷ್ಟೊತ್ತಿಗೆ ಎಸ್ I S I ಇದ್ದಾರೆ, ಇಲ್ಲ ಇವರು ಆಫೀಸಿಂದಲೇ ಕಾಲ್ ಬಂದಿತ್ತು, ಅದಕ್ಕೆ ಬಂದಿದ್ದು, ಅದಕ್ಕಾಯ್ತು. ನಿಮ್ಮ ನಿಮ್ಮ ಕರ್ತವ್ಯಕ್ಕೆ ಅವ್ರು ಅಡ್ಡಿ ಮಾಡಿದ್ರೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡಿ, ನೀವೇನ್ ಅಲಿಗೇಷನ್ ಮಾಡಿದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ಎರಡು ಕಂಪ್ಲೇಂಟ್ ತಗೊಂಡು ಎರಡು ಮೇಲೆ ಎಫ್ I R hockey investigation ನಡೀಲಿ ಅಂತ. ಅಷ್ಟೊತ್ತಿ ನಾವು ಕಡೂರ್ ಬಾರ್ನವ್ರು ಬರದಲ್ಲೇ ನಾವೇನೋ ತೀರ್ಮಾನ ತರೋದು ಬೇಡ ಅಂತೇಳಿ ಮತ್ತೆ ಹೊರ ಕರ್ಕೊಂಬಂದು ಒಂದು ತುಂಬಾ ಇದಾಗಿದ್ದ ನೀರು ತರಿಸಿ ನೀರು ಕುಡಿಸಿ ಬಂದ್ವಿ.
ಪ್ರಕರಣವೊಂದರ ಸಂಬಂಧ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿದ್ದು, ತಡೆಯಾಜ್ಞೆ ಪ್ರತಿಯನ್ನು ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ಅವರಿಗೆ ನೀಡಲು ಕಡೂರಿನ ವಕೀಲ ಹರೀಶ್ ಅವರು ಉಪವಿಭಾಗಾಧಿಕಾರಿ ಕಚೇರಿಗೆ ತೆರಳಿದ್ದ ವೇಳೆ ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ಅವರು ವಕೀಲ ಹರೀಶ್ ಅವರ ವಿರುದ್ಧ ಏಕವಚನದಿಂದ ನಿಂದಿಸಿದ್ದಲ್ಲದೆ ಅಸಭ್ಯವಾಗಿ ವರ್ತಿಸಿದ್ದಾರೆ ಎಂದು ವಕೀಲರ ಸಂಘ ಆರೋಪಿಸಿದ್ದು, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳದಿದ್ದರೆ ರಾಜ್ಯವ್ಯಾಪಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಿನ್ನೆ ತರೀಕೆರೆ ಎ ಸಿ ನ್ಯಾಯಾಲಯದಲ್ಲಿ ಕಡೂರು ವಕೀಲರಾದಂಥ ಹರೀಶ್ ರವರ ವಿರುದ್ಧ ಆದಂಥದ್ದು ಘಟನೆ ಏನಿದೆ ಅದನ್ನ ಖಂಡಿಸಿ ಇವತ್ತು ಆ ವಿಷಯವನ್ನ ಚರ್ಚೆ ಮಾಡಿ ಸಮಗ್ರವಾಗಿ ಅವರ ಕೃತ್ಯವನ್ನ ಅಸಿಸ್ಟೆಂಟ್ ಕಮಿಷನರ್ ಅವರು ಏನು ಆಡಿದ್ರು ಮಾತುಗಳು, ಅವರ ನಡವಳಿಕೆ ಏನಿತ್ತು ಅದನ್ನ ಸಾರಾಸಗಟಾಗಿ ಎಲ್ಲರೂ ಸಹ ಖಂಡಿಸಿದ್ವಿ. ಹಾಗೆ ಜಿಲ್ಲೆಯ ಎಲ್ಲ ವಕೀಲರ ಸಂಘಗಳು ತುರ್ತು ಸಭೆಯನ್ನ ಕರೆದು ಆ ವಿಷಯವನ್ನ ಖಂಡಿಸಿದಂತೆ chikkamagaluru ವಕೀಲರ ಸಂಘನೂ ಸಹ ತುರ್ತು ಸಭೆಯಲ್ಲಿ ವಿಷಯವನ್ನ ಚರ್ಚೆ ಮಾಡಿ ಖಂಡಿಸಿದೆ. ವಕೀಲರು ಹರೀಶ್ ಅವರು ಹೈಕೋರ್ಟ್ ತಡೆ ಆದೇಶವನ್ನ ಕೊಡುವ ಹೋದಂತಹ ಸಂದರ್ಭದಲ್ಲಿ ಹೈಕೋರ್ಟ್ ಆದೇಶವನ್ನ ಬಿಸಾಕಿ ಅದು ಕಾಲ್ ಕೆಳಗೆ ಬೀಳುವಂತೆ ಮಾಡಿ, ಜೊತೆಗೆ ವಕೀಲರಿಗೆ ಏಕವಚನದಲ್ಲಿ ಮಾತಾಡಿದ್ದಾರೆ. ನೀನೇ ಕುಮ್ಮಕ್ಕು ಕೊಟ್ಟಿದ್ಯಾ, ನಿನ್ನ ಕಕ್ಷಿಗಾರರು ಮೂಲಕ ನೀನೇ ಮುಖ್ಯಮಂತ್ರಿಗೆ ನನ್ನ ವಿರುದ್ಧ ದೂರನ್ನ ಬರ್ಸಿದ್ಯಾ, ನೀನ್ ಮಾಡ್ದಲೇನೆ ಅದು ಹಾಗೆ ಆಗಿಲ್ಲ, ನೀನ್ ಯಾಕೆ ಬರ್ದೆ ಅಂತ ಹೇಳಿ ನಿಲ್ಸಿ ನಿನ್ನನ್ನ ಕಸ್ಟಡಿಗೆ ಹಾಕ್ಸ್ತೀನಿ ಈಗ ಅಂತ ಪೊಲೀಸ್ ಕರೆಸಿ ಜೊತೆಗೆ ಅವರು ಗಾಬರಿನಲ್ಲಿದ್ದು ಮನವಿ ಮಾಡಿದ್ರು ಒಪ್ಪದೇ ಇದ್ದಾಗ ಕುಡಿಯೋದಕ್ಕೆ ನೀರನ್ನ ಕೇಳಿದ್ರೆ ಕೇಳಿದಂತಹ ಸಂದರ್ಭದಲ್ಲಿ ನೀರನ್ನ ಕೊಡಬೇಡಿ ಇವರಿಗೆ ಅಂತೇಳಿ ಅಂತ ತಡೆ ಹಿಡಿದು ಬಹಳ ಸಮಯ ಅವ್ರನ್ನ ಆ ಕಚೇರಿನಲ್ಲಿ ಬಂಧನದಲ್ಲಿ ಇರಿಸಿದ್ದಾರೆ, ದಿಗ್ಬಂಧನದಲ್ಲಿ ಇರಿಸಿದ್ದಾರೆ. ಇದು ವಕೀಲರು ಗೌರವ ಘನತೆಯಿಂದ ನ್ಯಾಯಾಲಯಗಳಿಗೆ ಹಾಜರಾಗ್ತಾರೆ. ಹಾಗೆ ರೆವಿನ್ಯೂ ಮ್ಯಾಟರ್ಗಳಲ್ಲೂ ಸಹ ಅವರು ರೆವಿನ್ಯೂ ಕೋರ್ಟ್ ಅಂತ ಅದೇ ಗೌರವ ಘನತೆನಲ್ಲೇ ಅವರು ನಡವಳಿಕೆನಲ್ಲೇ ಇರ್ತಾರೆ. ಕಕ್ಷಿಗಾರರ ಪರವಾಗಿ ಮಾಡದಂತಹದ್ದು ಪ್ರಶ್ನೆ ಮಾಡುವಂತದ್ದು ಸರಿಯಲ್ಲ, ಏಕವಚನದಲ್ಲಿ ನಿಲ್ಲಿಸಿದ್ದು ಸರಿಯಿಲ್ಲ, ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ಅಗೌರವವನ್ನ ತೋರಿದಂತದ್ದು ಸರಿಯಲ್ಲ. ತಾನು ಹಿಂದೆ ಮಾಡಿದಂತಹ ಆದೇಶಕ್ಕೆ ಮತ್ತೊಂದು ತದ್ವಿರುದ್ಧವಾದ ಆದೇಶವನ್ನ ಮಾಡಿರುವಂತಹದ್ದು ಸರಿ ಕಾಣ್ತಾ ಇಲ್ಲ. ಅದನ್ನ ಮೇಲ್ಮನವಿ ನ್ಯಾಯಾಲಯಗಳಿದ್ದಾವೆ, ಅವು ನೋಡ್ಕೊಳ್ತವೆ. ವಕೀಲರಿಗೆ ಸಲ್ಲಬೇಕಾದಂತಹದ್ದು ಗೌರವ ಸಲ್ಲಿಲ್ಲ, ಅವಮಾನ ಆಗಿದೆ, ಅಗೌರವ ಆಗಿದೆ ಅಂತ ಅನ್ನುವಾಗ ವೃತ್ತಿ ಮಾಡ್ತಾ ಇರುವವರು ಯಾರು ಸಹ, ಯಾವ ವಕೀಲರ ಸಂಘನೂ ಸಹ ಅದನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಖಂಡಿಸಿ ಆ ಏನು ತರೀಕೆರೆ ಅಸಿಸ್ಟೆಂಟ್ ಕಮಿಷನರ್ ಕಾಂತರಾರು ಕಾಂತರಾಜ್ ಅವರು ಇದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಕೂಡಲೇ ಅವರನ್ನ ಅಮಾನತ್ನಲ್ಲಿ ಇಡಬೇಕು ಅಂತಳು. ಹಾಗೆ ಅವರು ಆ ಸ್ಥಳದಲ್ಲಿ ಇನ್ಯಾ ಯಾವ ಕೋರ್ಟ್ ಪ್ರಕರಣಗಳನ್ನ ಇತ್ಯರ್ಥ ಮಾಡಬಾರ್ದು ಅಂತೇಳಿ ಕ್ರಮ ವಹಿಸಿ ಅವ್ರನ್ನ ಕೂಡಲೇ ವರ್ಗಾವಣೆಯನ್ನ ಮಾಡಬೇಕು ಅಂತಳು ಆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದೇವೆ. ಅಲ್ಲಿಯವರೆಗೆ ಯಾರೂ ಕೂಡ ಅವರ ನ್ಯಾಯಾಲಯದಲ್ಲಿ ರೆವಿನ್ಯೂ ಕೋರ್ಟ್ಗಳಲ್ಲಿ ಹಾಜರಾಗಿ ಪ್ರಕರಣವನ್ನ ನಡೆಸೋದಕ್ಕೆ ಹೋಗೋದು ಬೇಡ, ಎಲ್ಲಿ ಗೌರವ ಇಲ್ಲ ಅಲ್ಲಿ ನಾವು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅನ್ನುವ ತೀರ್ಮಾನಕ್ಕೆ, ಒಮ್ಮತದ ತೀರ್ಮಾನಕ್ಕೆ ವಕೀಲರ ಸಂಘ ಬಂದಿದೆ. ಹಾಗೆ ಸರ್ಕಾರ ಸೂಕ್ತವಾಗಿ ಸ್ಪಂದಿಸ್ತದೆ ಅನ್ನುವಂತಹದ್ದು ಬರ್ ನಂಬಿಕೆ, ಭರವಸೆ ನಮ್ಮೆಲ್ರಿಗೂ ಸಹ ಇದೆ. ಕೂಡಲೇ ಕ್ರಮ ವಹಿಸಿ ಆ ನ್ಯಾಯಾಂಗ ಅನ್ನೋದು ನ್ಯಾಯ ವಿತರಣೆ ಅನ್ನೋದ ಪಾವಿತ್ರ್ಯತೆಯನ್ನ ಕಾಪಾಡೋದ್ರ ಬಗ್ಗೆ ಸರ್ಕಾರ ದಯಮಾಡಿ ಕೂಡಲೇ ಗಮನ ಹರಿಸಬೇಕು ಅಂತೇಳಿ ನಾನು ಎಲ್ಲ ವಕೀಲರ ಸಮುದಾಯದ ಪರವಾಗಿ ಮನವಿಯನ್ನ ಮಾಡ್ಕೊಳ್ತೇನೆ. ಇದು ರಾಜ್ಯದಾದ್ಯಂತ ವ್ಯಾಪಿಸೋದಕ್ಕಿಂತ ಮುನ್ನ ಶೀಘ್ರವಾಗಿ ಕ್ರಮ ಕೈಗೊಳ್ಳಿ ಅಂತ ಮನವಿ ನಾನು.
ನಿನ್ನೆ ಸಂಜೆ ನನ್ನ ಗಮನಕ್ಕೆ ಬಂತು, ಪೊಲೀಸ್ನವ್ರು ಯಾವಾಗ ಎಸ್ ಪಿ ಅವರು ನನ್ನ ಚೇಂಬರಲ್ಲೇ ಇದ್ರು, ಈ ಮಾಹಿತಿ ನನಗೆ ಏಳು ಏಳುವರೆ ಹಂಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಎ ಸಿ ಅವ್ರಿಗೆ ಈ ಬಗ್ಗೆ ಮಾತಾಡಿದ್ದೀನಿ. ಅವರ ವರ್ಷನ್ ಬೇರೆ ಇದೆ. ನಾನು ಅವ್ರದ್ದು ಲಿಖಿತ ರೂಪದಲ್ಲಿ ಪೂರ್ತಿ ಮಾಹಿತಿಯನ್ನ ಘಟನೆ ಬಗ್ಗೆ ರೈಟಿಂಗಲ್ಲಿ ಕೊಡಿ ಅಂತ ತಿಳಿಸಿದ್ದೇನೆ. ಅವರ ವರ್ಷನ್ ಏನಂದ್ರೆ, ವಕೀಲರು ಆಫ್ಟರ್ ಆಫೀಸ್ ಅವರ್ಸ್ ಹೋದ್ರು, ಏಕವಚನದಲ್ಲಿ ಅವರು ಇನಿಷಿಯಲಿ ಮಾತಾಡಿದ್ರು, ಸ್ಟೇ ಆರ್ಡರ್ ಬಗ್ಗೆ ಎಲ್ಲ ಹೆಚ್ಚು ಅವ್ರೇನು ಮಾಹಿತಿ ನನಗೆ ಕೊಡಲಿಲ್ಲ. ಸೊ ಹಾಗಾಗಿ ನಾನು ವಾಪಸ್ ಅವರಿಗೆ ಉತ್ತರ ಹೇಳಿದೆ. ಸೊ ಈ ರೀತಿ ಘಟನೆ ಆಯಿತು ಅನ್ನೋದು ಅವರ ಒಂದು ವರ್ಷನ್ ಅದು. ಸೊ ಹಾಗಾಗಿ ನಿಮ್ಮ ಮೆಮೊರಾಂಡಮ್ ಏನಿದೆ ಇನ್ ಟರ್ಮ್ಸ್ ಆಫ್ ಇದೇನು ಕಾಸ್ ಆಫ್ ಇಶ್ಯೂ ನೋಡಿದ್ರೆ ಅದು ಡ್ಯೂಯಲ್ ಆರ್ಡರ್ ಆಗಿರೋ ರೀತಿಯಲ್ಲಿ ತಾವು ತಿಳಿಸ್ತಾ ಇದ್ದೀರಾ. ಅದ್ರ ಬಗ್ಗೆ ನಾನು ನಮ್ಮ ಟೀಮಿಂದ ಒಂದು ಕೂಲಂಕುಷ, ಯಾಕಂದರೆ ಅದು ಎನಿವೇ ಲಿಖಿತ ರೂಪದಲ್ಲಿರುವಂಥದ್ದು, it's on record. So ಅದ್ರ ಬಗ್ಗೆ ಖಂಡಿತವಾಗೂ if there is a dereliction of duty on that ನಾವು ಸರ್ಕಾರಕ್ಕೆ ವರದಿ ಮಾಡ್ತೇವೆ. ಈ ಬಗ್ಗೆ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವೆನ್ಯೂ ಅವ್ರ ಗಮನಕ್ಕೂ ತರ್ತೇನೆ ಈಗ. ಸೊ ಏನಂದರೆ ವಕೀಲರೆಲ್ಲರೂ ಎಂಟೈರ್ chikkamagaluru ಎಲ್ಲ ತಾಲೂಕು ಆಫೀಸ್ಗಳಲ್ಲೂ I must appreciate, ಯಾಕಂದರೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಾವು ಕಳೆದ ಒಂದು ವರ್ಷದಲ್ಲಿ ಹಲವಾರು ಬದಲಾವಣೆಗಳನ್ನ ಸರ್ಕಾರದ ಹಂತದಿಂದ ನಿರ್ದೇಶನ ಇರೋದ್ರಲ್ಲಿ ಎಲ್ಲರೂ ಮಾಡಿದ್ದೀರಾ. So definitely pressure is high across board sir.
Subhash Chandra Bose Jayanti ಪ್ರಯುಕ್ತ chikkamagaluru ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ನರ್ಚರ್ ಶಾಲೆಯಲ್ಲಿ ಬ್ಲಡ್ ರಿಜಿಸ್ಟ್ರೇಷನ್ ಕ್ಯಾಂಪನ್ನು ಆಯೋಜನೆ ಮಾಡಲಾಗಿದ್ದು, ನಿವೃತ್ತ ಆರ್ಮಿ ಆಫೀಸರ್ ಗೋಪಾಲಕೃಷ್ಣ ಅವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಶಿಸ್ತು ಎಂಬುದು ಕೇವಲ ಸೇನೆಗೆ ಸಂಬಂಧಪಟ್ಟಿದ್ದಲ್ಲ, ಇದನ್ನು ಮನೆ ಮನೆಯಲ್ಲಿ ವಿದ್ಯಾರ್ಥಿಗಳು ತಂದೆ ತಾಯಿ ಮತ್ತು ಗುರುಗಳ ಮಾತುಗಳನ್ನು ಕೇಳುವ ಮೂಲಕ ಪಾಲಿಸಬಹುದು ಮತ್ತು ಈ ರೀತಿಯಾದ ಕಾರ್ಯಕ್ರಮ ಮಾಡಿದ್ದಕ್ಕೆ ನರ್ಚರ್ ಶಾಲೆಗೆ ಅಭಿನಂದಿಸಿದರು. ಪ್ರಾಂಶುಪಾಲರಾದ ಸುಪ್ರಿಯಾ ಅವರು ಮಾತನಾಡಿ, ಒಂದು ವಾರಗಳ ಕಾಲ ಒಂದು ಕ್ಯೂ ಆರ್ ಕೋಡ್ ಅನ್ನು ಹಾಕಿದ್ದು, ಇದನ್ನು ಸ್ಕ್ಯಾನ್ ಮಾಡಿದಾಗ ಗೂಗಲ್ ಫಾರ್ಮ್ ತೆರೆಯುತ್ತದೆ. ಇದನ್ನು ಭರ್ತಿ ಮಾಡಿದ್ದಲ್ಲಿ ತಮ್ಮ ಸ್ಕೂಲ್ ಆಂತರಿಕವಾಗಿ ಬ್ಲಡ್ ರಿಜಿಸ್ಟ್ರೇಷನ್ ಗ್ರೂಪ್ ಜನರೇಟ್ ಆಗುತ್ತದೆ. ಇದನ್ನು ಮಾಡುವುದರಿಂದ ತುರ್ತು ಸಂದರ್ಭಗಳಲ್ಲಿ ಮತ್ತು ರಕ್ತದ ಅವಶ್ಯಕತೆ ಇದ್ದಾಗ ಸಹಾಯಕವಾಗುತ್ತದೆ ಎಂದು ಹೇಳಿದರು.
Uh, so children, do you know the significance of today?
Today is the birth anniversary of Netaji Subhash Chandra Bose. He was one of the greatest patriots of India. He was also the founder of the Indian National Army, the Azad Hind Fauj. And he has shed his blood and sweat for the freedom of our country. So today, uh, children, yesterday a message was sent in the group. Have you gone through that message? So today, um, in order to commemorate the birth anniversary of Netaji Subhash Chandra Bose, we have organized a blood donors registration camp. So yesterday, um, I think even Vice Principal had come to each class, and a message also was sent in the group, uh, and all the parents are invited today to register their names as blood donors. Okay, our freedom fighters have shed their blood and sweat for our independence. So we need not shed our blood now. At least we can donate our blood um, to for the people who are actually in need. So there is shortage of blood donors these days, children, and there are a lot of accidents happening, sickness uh, that the people are suffering. So it is good if all of us donate our blood. Okay, now you people are really young, you're not, you cannot do that, but that's the reason we invited your parents today to get their names registered as blood donors. And children, today we have a very eminent personality today, uh, a per, an army official. He is also, he has also rendered his services as a S B I bank employee, and uh, he has also been a part of the nineteen seventy Indo-Pakistan war as well. So let us all, uh, with a huge round of applause, welcome uh, Gopal sir amidst us.
Nineteen forty seven but ಸೆವೆನ್ಗಿಂತ ಮುಂಚೆನೆ ಇಂಡಿಯಾನ ಇಂಡಿಪೆಂಡೆಂಟ್ ಮಾಡ್ಬೇಕಂತ ಬ್ರಿಟಿಷ್ ಅವ್ರಿಗೆ ಏನಕ್ಕೆ ಮೈಂಡಿಗೆ ಬಂದಿತ್ತು ಅಂತ ಹೇಳಿದ್ರೆ, that is because of Subhash Chandra Bose. You believe it or not, ನಮ್ಮ ನಾರ್ತ್ ಈಸ್ಟ್ ಏನಿದೆ ಮತ್ತೆ ಅಂಡಮಾನ್ ನಿಕೋಬಾರ್ ಏನಿದೆ, ಅದು ನೈನ್ಟೀನ್ ಸೆವೆಂಟಿ ಒನ್ಗಿಂತ ಮುಂಚೆನೆ ಇಂಡಿಯಾ ಕಂಟ್ರೋಲಿಗೆ ಬಂದಿರುತ್ತೆ. ಅಂದ್ರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಕಂಟ್ರೋಲಿಗೆ ಬಂದಿರುತ್ತೆ. ನಾರ್ತ್ ಈಸ್ಟ್ ಅಲ್ಲಿ ವಾರ್ ಮಾಡ್ತಾ ಇರ್ಬೇಕಾದ್ರೆ ಹೇಗೆ ಅಂತ ಹೇಳಿದ್ರೆ, ನಮಗೆ ಸಪೋರ್ಟಿವ್ ಆಗಿ ಜಪಾನ್ ಅವ್ರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆ, ಆ ನಾರ್ತ್ ಈಸ್ಟ್ ಅಲ್ಲಿ ಫುಡ್ ಕೂಡ ಸಿಗ್ತಾ ಇರಲ್ಲ, ಊಟ ಇರಲ್ಲ, ಏನೂ ಇರಲ್ಲ. ಇಡೀ ಆ, ಏನು ವೆಪನ್ಸ್ ಇಂದ ಹಿಡಿದು ಮತ್ತೆ ಆ, ಅವ್ರಿಗೆ ಬೇಕಾಗಿರೋಂಥ ರೇಷನ್ಸ್ ಇಂದ ಹಿಡಿದು ಎಲ್ಲದನ್ನು ಕೂಡ ಕತ್ತೆಗಳ ಮೇಲ್ಗಡೆ ಸಾಗಿಸ್ಕೊಂಡ್ಬಿಟ್ಟು ವಾರ್ಗೋಸ್ಕರ ಇನ್ವಾಲ್ವ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ಮತ್ತೆ ಫಾರೆಸ್ಟ್ ಏರಿಯಾ ಆಗಿದ್ರಿಂದ ಆ ಫಾರೆಸ್ಟ್ ಏರಿಯಾ ಹೇಗಿರುತ್ತೆ ಅಂತ ಹೇಳಿದ್ರೆ, ಅವ್ರು ಯಾರು ಕೂಡ ನೋಡ್ದಲೇ ಇರುವಂತ ತುಂಬಾ ವಿಚಿತ್ರವಾದಂಥ ಪ್ರಾಣಿಗಳಿರುತ್ತೆ, ತುಂಬಾ ವಿಚಿತ್ರವಾದಂಥ ಇನ್ಸೆಕ್ಟ್ಸ್ಗಳೆಲ್ಲ ಇರುತ್ತೆ. ಸೊ ಕೆಲವೊಂದೊಂದ್ಸಲ ಎಷ್ಟೋ ಸೋಲ್ಜರ್ಸ್ಗಳಿಗೆ ಇನ್ಸೆಕ್ಟ್ಸ್ಗಳು ಬೈಟ್ ಮಾಡಿ, ಆ ಇನ್ಸೆಕ್ಟ್ಸ್ ಬೈಟ್ ಮಾಡಿದ್ರಿಂದ ಕಾಲ್ಗಳೆಲ್ಲ ಕೊಳ್ತೋಗೋಕ್ ಕೂಡ ಬಂದಿತ್ತಂತೆ. ಎಷ್ಟೋ ಸೋಲ್ಜರ್ಸ್ಗಳು, ಇಂಡಿಯನ್ ನ್ಯಾಷನಲ್ ಆರ್ಮಿ ಸೋಲ್ಜರ್ಸ್ಗಳು ಏನಿರ್ತಾರೆ, ಅವ್ರುಗಳು ಆ ಥರ ಕಾಲೆಲ್ಲ ಕೊಳಿತಾ ಇತ್ತು ಅಂದ್ರೆ ಅಲ್ಲೇ ಕಟ್ ಮಾಡಿ ನೆಕ್ಸ್ಟ್ ಪ್ರೊಸೀಡ್ ಹೆಂಗ್ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ರಂತ. ಪ್ಲಸ್ ನಮ್ಮ ಜೊತೆ ಸಪೋರ್ಟಿವ್ ಆಗಿದ್ದಂಥ ಜಪಾನ್ ಆರ್ಮಿ ಅಲ್ಲಿ ಅಲ್ಲಿದ್ದಂಥ ಸಿಚುವೇಶನ್ ನೋಡ್ಬಿಟ್ಟು ಎಷ್ಟೋ ಜನಕ್ಕೆ ಊಟನೇ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ದಿನಗಳ ಫೈಟ್ ನಂತರ ಊಟನೂ ಕೂಡ ಇರಲಿಲ್ಲ. ಆ ಟೈಮಲ್ಲಿ ಜಪಾನ್ ಆರ್ಮಿ ಏನ್ ಮಾಡುತ್ತೆ, ಹೆದರ್ಬಿಟ್ಟು ವಾಪಸ್ ಹೋಗ್ಬಿಡ್ತಾರೆ, ನಾವು ಇವ್ರ ಜೊತೆ ಕಂಟಿನ್ಯೂ ಮಾಡಲ್ಲ ಅಂತ. ಬಟ್ ಇಂಡಿಯನ್ ನ್ಯಾಷನಲ್ ಆರ್ಮಿ ಅದನ್ನ ಕಂಟಿನ್ಯೂ ಮಾಡ್ತಾರೆ. ಅವ್ರ ಮುಂದೆನೆ ಎಷ್ಟೋ ಜನ ಸೋಲ್ಜರ್ಸ್ಗಳು ಸತ್ತೋಗ್ತಾ ಇದ್ರು ಕೂಡ ಹೆದ್ರದಲ್ಲೇ ಬ್ರಿಟಿಷ್ ಆರ್ಮಿಯನ್ನ ಓಡಿಸ್ತಾರೆ. So North East nineteen forty ಸೆವೆನ್ಗಿಂತ ಮುಂಚೆನೆ ಆಲ್ಮೋಸ್ಟ್ ಅವ್ರಿಗೆ ಇಂಡಿಪೆಂಡೆಂಟ್ ಆಗೋಗಿರುತ್ತೆ.
ಈ ಸಂದರ್ಭದಲ್ಲಿ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ಪೋಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸಂವಿಧಾನ ತಮಗೆ ಅಧಿಕಾರವನ್ನು ಕೊಟ್ಟಿದ್ದು ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಜಿಲ್ಲಾ ಸಹೋದರತ್ವ ಸಮಿತಿ ಅಧ್ಯಕ್ಷರು, ದಲಿತ ನಾಯಕರು ಹಾಗೂ ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ ಹೇಳಿದರು. ಇತ್ತೀಚೆಗೆ ನಡೆದ Chikkamagaluru town co operative society ಚುನಾವಣೆಯಲ್ಲಿ ನೂತನವಾಗಿ ಆಡಳಿತ ಮಂಡಳಿಗೆ ಚುನಾಯಿತರಾದ ಹಿರೇಮಗಳೂರು ಹಾಲಮ್ಮ ರಾಮಚಂದ್ರ ಅವರ ನಿವಾಸಕ್ಕೆ ತೆರಳಿ ಅವರನ್ನು ಗೌರವಿಸಿ ಮಾತನಾಡಿದರು. Chikkamagaluru ಟೌನ್ ಕೋ ಆಪರೇಟಿವ್ ಸೊಸೈಟಿಯಲ್ಲಿ ಅನೇಕ ಸವಲತ್ತುಗಳು ಇದ್ದು ಅವುಗಳನ್ನು ಸಂಬಂಧಿಸಿದವರಿಗೆ ಪ್ರಾಮಾಣಿಕವಾಗಿ ತಲುಪಿಸುವ ಕೆಲಸವನ್ನು ಮಾಡುವ ಮೂಲಕ ಸಂವಿಧಾನದ ಆಶಯಗಳನ್ನು ಈಡೇರಿಸುವಂತೆ ಮನವಿ ಮಾಡಿದರು. ಇದೇ ಮೊದಲ ಬಾರಿಗೆ ಸಹಕಾರ ಕ್ಷೇತ್ರದಲ್ಲಿ ಚುನಾವಣೆ ಮೂಲಕ ಚುನಾಯಿತರಾಗಿ ಜಯಗಳಿಸಿದ್ದು ನಾವೇ ಜಯಗಳಿಸಿದಷ್ಟೇ ಸಂತೋಷವನ್ನ ಉಂಟು ಮಾಡಿದೆ. ಮುಂದಿನ ನಿಮ್ಮ ಸಾರ್ವಜನಿಕ ಜೀವನದಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಕೆಬಿ ಸುಧಾ, ಸಹೋದರತ್ವ ಸಮಿತಿ ಸದಸ್ಯರಾದ ಮಂಜುಳಾ, ರತ್ನ, ಸಿದ್ದಯ್ಯ, ವಸಂತ, ವಿಜಯ್ ಕುಮಾರ್, ವೆಂಕಟೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
C M S C Chikkamagaluru motor sports club ವತಿಯಿಂದ ಡರ್ಟ್ ಫರ್ಟ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಟೈಮ್ ಅಟ್ಯಾಕ್ ಎಂಬ ಶೀರ್ಷಿಕೆಯಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದ ಪ್ರಯುಕ್ತ chikkamagaluru ತಾಲೂಕು ಬಂಡಿಹಳ್ಳಿಯಲ್ಲಿರುವ ಈಶ್ವರಿ ದೇವಸ್ಥಾನ ಎದುರುಗಡೆ ಇರುವ ಖಾಲಿ ಜಾಗದಲ್ಲಿ ಇಪ್ಪತ್ತೈದನೇ ಮತ್ತು ಇಪ್ಪತ್ತಾರನೇ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೋಟಾರ್ ಕಾರ್ ರ್ಯಾಲಿಯನ್ನು ಏರ್ಪಡಿಸಲಾಗಿದೆ ಎಂದು C M S C Chikkamagaluru motor sports club ಆಯೋಜಕರಾದ ಭಾಸ್ಕರ್ ಗುಪ್ತಾ ತಿಳಿಸಿದರು.
ಆ ಮೌಂಟೇನ್ ವ್ಯೂ ಸ್ಕೂಲಲ್ಲಿ ಮಾಡಿದ್ವಿ. ಆಗ ವಿಪರೀತ ಮಳೆ ಬಂದು ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮುಕ್ತಾಯ ಆಯಿತು, ಇನ್ನು ಮಿಕ್ಕಿದ್ದು ಮಾಡೋಕ್ಕಾಗಲಿಲ್ಲ. ತುಂಬ ಮಳೆ ಬಂದು ಕೆಸರಾಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಈಗ ಬಿಸಿಲಿರೋ ಕಾಲದಲ್ಲಿ ಮಾಡೋಣ ಅಂತ, ಪ್ಲಸ್ಸು ಬೇರೆ ಇನ್ನೂ ದೊಡ್ಡ ಜಾಗ ಸೆಲೆಕ್ಟ್ ಮಾಡಿ ಆ, ಈಗ ಮಾಡ್ತಾ ಇರೋದು. ಇವತ್ತು ನಾಳೆ ಎಲ್ಲ ಟ್ರ್ಯಾಕ್ ಪ್ರಿಪ್ರೇಷನ್ಸ್ ಎಲ್ಲ ಆಗುತ್ತೆ. ಇಪ್ಪತ್ತೈದು ಇಪ್ಪತ್ತಾರು ಆಕ್ಚುಯಲ್ ಇವೆಂಟು ಶನಿವಾರ ಮತ್ತೆ ಭಾನುವಾರ. ಸೊ ಈ ರಿಪಬ್ಲಿಕ್ ಡೇ ದಿನ ಭಾನುವಾರ ಒಂದು ಸಂಜೆ, ಆ, ಅದೇ ಅದಕ್ಕೋಸ್ಕರನೇ ರಿಪಬ್ಲಿಕ್ ಡೇ ಒಂದು ಇದು ಟು ಮಾರ್ಕ್ ರಿಪಬ್ಲಿಕ್ ಡೇ ಅಂತಾನೆ ಈ ಇವೆಂಟು ಪ್ಲಾನ್ ಮಾಡಿರೋದು.
ಅಂಬೇಡ್ಕರ್
ಆ, ಭಾನುವಾರ ಸಂಜೆ ಒಂದು ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಮುಕ್ತಾಯ ಆಗುತ್ತೆ.
ಎಂಟು ಗಂಟೆ ಸ್ಟಾರ್ಟ್, ಎಂಟು ಗಂಟೆ ಎಂಟು ಗಂಟೆಗೆ ಸ್ಟಾರ್ಟ್.
ಮತ್ತೆ ಆ, ಹ್ಮ್? ಹಾ, ಬೆಳಿಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೆ ಭಾನುವಾರ. ಆ, ಮತ್ತೆ ನಮ್ಮ ಕರ್ನಾಟಕ ರಾಜ್ಯದಿಂದ ಹಲವಾರು ಜಾಗಗಳಿಂದ ಎಲ್ಲರೂ ಬರ್ತಾರೆ ಸ್ಪರ್ಧಿಗಳು. ಈವನ್ ಔಟ್ ಆಫ್ ಸ್ಟೇಟಿಂದನೂ ಬರ್ತಾ ಇದ್ದಾರೆ, ಆ, ಕೊಯಮತ್ತೂರಿಂದ ಮತ್ತೆ
ನಾಗಾಲ್ಯಾಂಡ್
ನಾಗಾಲ್ಯಾಂಡಿಂದ ಬರ್ತಾ ಇದ್ದಾರೆ, ಕಲ್ಕಟ್ಟಾಯಿಂದ ಬರ್ತಾ ಇದ್ದಾರೆ, ಕೇರಳ ಆಲ್ಸೋ.
ಮತ್ತು ಕಲ್ಕತ್ತಾ, ಕೇರಳ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ರ್ಯಾಲಿಯನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಜಾಗ ಬೇಕಿಲ್ಲ ನಮಗೆ. ಆದ್ರಿಂದ ನಾವೇನ್ ಮಾಡ್ತಾ ಇದೀವಿ, ಈಗ ಒಂದು ಸಿಂಗಲ್ ಕಾರ್ ಹೋಗೋ ಬದಲು ಒಂದೇ ಸಮಯದಲ್ಲಿ ಎರಡು ಕಾರ್, ಟ್ವಿನ್ ಟ್ರ್ಯಾಕ್ ಅಂತ ಕರಿತೀವಿ ಅದಕ್ಕೆ, ಸೈಮಲ್ಟೇನಿಯಸ್ ಎರಡು ಟ್ರ್ಯಾಕು, ಒಬ್ರು ಈ ಡೈರೆಕ್ಷನ್ ಒಬ್ರು ಈ ಡೈರೆಕ್ಷನ್ ಹೋಗ್ತಾರೆ.
ಸೈಮಲ್ಟೇನಿಯಸ್.
ಆ ಟ್ರ್ಯಾಕ್ ಆ ತರ ಡಿಸೈನ್ ಮಾಡಿರ್ತೀವಿ. ಇವರು ಒಂದು ಇದ್ರಲ್ಲಿ ಬಂದು ಆ ಟ್ರ್ಯಾಕ್ ಬರ್ತಾರೆ, ಇಲ್ಲಿ ಓಡಿಸಿರೋರು ಮತ್ತೆ ಇದಕ್ಕೆ ಬಂದು ಇನ್ನೊಂದು ಟ್ರ್ಯಾಕ್ ಬರ್ತಾರೆ. ಸೊ ಆ ತರ ಎರಡು ರೌಂಡ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅಕಸ್ಮಾತ್ ಕಾಲಾವಕಾಶ ಏನಾದ್ರು ಕಮ್ಮಿ ಆಯ್ತು, ಸ್ಪರ್ಧೆಗಳು ಜಾಸ್ತಿ ಆಯ್ತು ಅಂತಂದ್ರೆ ಅದು ಮುಂಚೆನೆ ಡಿಸೈಡ್ ಮಾಡಿ ಒಂದು ರೌಂಡ್ ಮಾಡ್ತೀವಿ. ಒಂದು ರೌಂಡ್ಗೆ ಮಿನಿಮಮ್ ಒಂದೂವರೆ ಕಿಲೋಮೀಟರ್ ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಆಲ್ಮಾಸ್ ಅಹಮದ್, ಚಿರಂತ್, ವಿಶ್ವಾಸ್ ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. fifteen hundred plus workforce. State-of-the-art chicken slaughtering facility processing up to three thousand five hundred birds per hour. forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನು ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.